ಸತ್ಯ, ಧರ್ಮ, ನ್ಯಾಯ ಅನ್ನೋದು ಸಕ್ಕರೆ ಬೆಲ್ಲ ಇದ್ದಂಗ ಆಗೋಗಿದೆ. ಪಾಪಿಗಳು, ಪಾಪ ಮಾಡೋ ಕ್ರಿಮಿನಲ್ಗಳು, ಕ್ರಿಮಿನಲ್ಗಳು ಅನ್ನಿಸ್ಕೊಂಡಿರೋ ಕೀಟಗಳು ಆ ಸಕ್ಕರೆ ಬೆಲ್ಲನ ಕಚ್ಕೊಂಡು ತಿಂತಿದಾವೆ. ಲಂಚ ತಗೊಳ್ಳೋನು ಕೈ ಚಾಚ್ತಾನೆ, ಕಳ್ಳ ಆದವನು ಆ ಕೈಯಿಂದ ಕಿತ್ಕೋತಾನೆ. ಆದ್ರೆ ಅಂತ ಕೈಗಳಿಗೆ ಕೋಳ ಹಾಕಿ ಸಮಾಜನ ಕಾಪಾಡ್ಬೇಕು ಅಂದವನು ಸಸ್ಪೆಂಡ್ ಆರ್ಡರ್ ತಗೊಂಡು ಮನೇಲಿ ಕುತ್ಕೋತಾನೆ. ಇದು ಇದು ಪರ್ಸನಲ್ ಅಟ್ಯಾಕ್ ಅಲ್ವಾ? ಆ? ಸಂಬಂಧಗಳು ಅಂದ್ರೆ ಅರಿತು ತಿದ್ದೋ ಹಾಗಿರ್ಬೇಕು, ಹರ್ದು ತಿನ್ನೋ ಹಾಗಿರ್ಬಾರ್ದು. ಅವ್ರು ಹೇಳ್ದ ಕೇಳಿದ್ರೆ ನಾನು ಒಳ್ಳೆಯವನು, ಇಲ್ಲ ಅಂದ್ರೆ ಕೆಟ್ಟ ನನ್ ಮಗ ಅಲ್ವಾ? ಕಾಪಾಡಕ್ಕೆ ಅಂತ ನಿಂತಿರೋರು ಕಾಪಾಡ್ತೀವಿ ಅಂತಾನೆ ಪ್ರಮಾಣ ವಚನ ಸ್ವೀಕರಿಸಿರೋರು. ಕಳ್ಳರನ್ನ ಹಿಡಿಯೋರೆ ಸಮಾಜದ ಕಣ್ಣಲ್ಲಿ ಕಳ್ಳರ ಹಾಗೆ ಕಾಣಿಸ್ತಿದ್ದಾರೆ. ಯಾಕೆ ಯಾಕೆ ಹೇಳು? ಈ ರೀತಿ ಈ ರೀತಿ ಹೆಸರನ್ನ ಕೆಡ್ಸೋರು ಇರೋದ್ರಿಂದಾನೆ. ಕರಿ ಕೋಟ್ ಹಾಕೊಂಡ್ರೆ ಲಾಯರ್ ಅಂತಾರೆ, ಬಿಳಿ ಕೋಟ್ ಹಾಕೊಂಡ್ರೆ ಡಾಕ್ಟರ್ ಅಂತಾರೆ. ಆದ್ರೆ ಕೋಟೆ ಕಟ್ಟಿ ಮೆರಿತಿರೋರ್ನೆಲ್ಲ ಧ್ವಂಸ ಮಾಡಿ ಸಮಾಜನ ಕಾಯೋ ಕಾಕಿನ ಕಳ್ಳನ್ ಮಕ್ಳು ಅಂತಾರೆ. ಆಗಲ್ಲ, ಆಗಲ್ಲ. ನನ್ ಮಗನ್ ಈ ವ್ಯವಸ್ಥೆನ ಬದಲಾಯಿಸಕ್ ಖಂಡಿತ ಆಗಲ್ಲ.